ಶಾರದಾ ಬೆಳಿಗ್ಗೆ ಎದ್ದು ಆ ಕಡೆ ಈ ಕಡೆ ನೋಡ್ತಾ ಇರ್ತಾಳೆ. ಆಗ ಪ್ರಸಾದ್ ಅಲ್ಲಿಗೆ ಬರ್ತಾನೆ. ಏನೇ ಗಾಬರಿಯಿಂದ ತಿರುಗ್ತಾ ಇದೀಯಾ, ಏನ್ ಬೇಕು? ಎಲ್ಲಿ ನಮ್ಮ ಸೊಸೆಂದ್ರು ಕಾಣಿಸ್ತಾ ಇಲ್ಲ ಅಂತ ನೋಡ್ತಾ ಇದ್ದೀನಿ ರೀ. ಇಷ್ಟು ಬೆಳಿಗ್ಗೆನೆ ಎಲ್ಲಿಗೆ ಹೋಗಿದಾರೋ? ಇದಕ್ಕೂ ಮೊದ್ಲು ಮಾಡಿ ಮೇಲೆ ಹೋಗಿದ್ದಾರೆ. ನಾನು ಏನೋ ಕೇಳೋಣ ಅಂತ ಅನ್ಕೊಂಡೆ ಹೊರತು ಇಷ್ಟರಲ್ಲಿ ಫೋನ್ ಬಂತು ಅಂತ ನಾನ್ ಪಕ್ಕಕ್ಕೆ ಹೋದೆ. ಇಷ್ಟು ಮಳೆನಲ್ಲಿ ಮೇಲ್ಗಡೆ ಏನ್ ಮಾಡ್ತಾ ಇದ್ದಾರೆ ಎಂದು ಅಲ್ಲಿ ನಿಂತುಕೊಂಡು ಸೊಸೆಯರನ್ನು ಕರೀಲಿಕ್ಕೆ ಶುರು ಮಾಡುತ್ತಾಳೆ. ಆಕೆ ಎಷ್ಟು ಕರೆದರೂ ಮಾತನಾಡದೇ ಇದ್ದಿದ್ದರಿಂದ ಕೊಡೆ ಹಿಡಿದುಕೊಂಡು ಮಾಡಿ ಮೇಲೆ ಹೋಗ್ತಾರೆ. ಅಲ್ಲಿ ವಾರಗಿತ್ತಿಯರಿಬ್ಬರು ಕೂಡ ಕೊಡೆ ಹಿಡಿದುಕೊಂಡು ಸಂಡಿಗೆ ಹಾಕ್ತಾ ಇರ್ತಾರೆ. ಏನ್ ಮಾಡ್ತಾ ಇದ್ದೀರಾ ನೀವಿಬ್ರು? ಮಳೆಲಿ ಯಾರಾದ್ರೂ ಸಂಡಿಗೆ ಹಾಕ್ತಾರಾ? ಮಳೆ ಬರ್ತಿದೆ ಆದ್ರಿಂದ ಕೊಡೆ ಹಿಡ್ಕೊಂಡು ಸಂಡಿಗೆ ಹಾಕ್ತಿದೀವಿ ಅತ್ತೆ. ನೀವು ಕೂಡ ಬನ್ನಿ ಅತ್ತೆ, ನೀವು ಕೂಡ ಬಂದ್ರೆ ಬೇಗನೆ ಕೆಲ್ಸ ಆಗಿ ಹೋಗುತ್ತೆ. ಅರೇ, ಇಂಥ ಹುಚ್ಚರನ್ನ ನಾನ್ ಹೇಗೆ ಮನೆಗ್ ಸೊಸೆಂದ್ರ ಮಾಡ್ಕೊಂಡಿದ್ದನೋ ನನ್ ಗೊತ್ತಿಲ್ಲ. ಬಾಯಿ ಮುಚ್ಕೊಂಡು ಕೆಳಗಡೆ ಬನ್ನಿ ಅತ್ತೆ. ಬಾಯಿ ಮುಚ್ಕೊಂಡು ಕೆಳಗೆ ಬನ್ನಿ ಅಂತ ಇದೀರಿ, ಸರಿಯಾಗೇ ಇದ್ದಾರೆ. ಆದ್ರೆ ನಾವು ಕೆಳಗ್ ಬಂದ್ರೆ ಹಿಟ್ಟು ಮಳೆಯಲ್ಲಿ ನೆಂದು ಹಾಳಾಗ್ ಹೋಗುತ್ತೆ ಅತ್ತೆ. ಆಗ ಸಂಡ್ಗೆ ಹಾಕಕ್ಕಾಗಲ್ವಲ್ಲ. ಅಯ್ಯೋ ಕರ್ಮ ನನ್ ದೇವ್ರೆ, ಬಾಯಿ ಮುಚ್ಕೊಂಡು ಬನ್ರೆ ಎಂದು ಗಟ್ಟಿಯಾಗಿ ಅರಚಿದ್ದರಿಂದ ಅವರು ಗಾಬರಿಯಿಂದ ಕೆಳಗೆ ಬರುತ್ತಾರೆ. ಕೆಳಗೆ ಬಂದ ನಂತರ ಶಾರದಾ, ನಿಜಕ್ಕೂ ನಿಮ್ಗೆ ಎಷ್ಟು ಬುದ್ಧಿ ಕಡಿಮೆ ಇರೋರು ಅಂತ ನನಗೆ ಅರ್ಥವಾಗ್ತಾ ಇಲ್ಲ. ಒಳಗಡೆ ಏನಾದ್ರೂ ಕೆಲ್ಸ ಇದ್ರೆ ಮಾಡ್ಕೊಳ್ಳಿ ಹೋಗಿ ಎಂದು ಗಟ್ಟಿಯಾಗಿ ಅರಚುತ್ತಾಳೆ. ಇನ್ನು ಅವರು ಸರಿ ಎಂದು ಹಿತ್ತಲಿಗೆ ಹೋಗುತ್ತಾರೆ. ಅಲ್ಲಿ ಮತ್ತೆ ಕೊಡೆ ಹಿಡಿದುಕೊಂಡು ಗಿಡಕ್ಕೆ ನೀರ್ ಹಾಕ್ತಾ ಇರ್ತಾರೆ. ಅದನ್ನು ಗಮನಿಸಿದ ಪ್ರಸಾದ್, ಶಾರದಾ, ನಿನ್ನ ಬುದ್ಧಿವಂತ ಸೊಸೆ ಅಂದ್ರೆ ಏನ್ ಮಾಡ್ತಾ ಇದ್ದಾರೆ ಗೊತ್ತಾ? ಒಂದ್ಸಲ ಹಿತ್ತಲಿಗೆ ಹೋಗಿ ನೋಡು, ಏನು ತಿಕ್ಲು ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಈ ಎಲ್ಲ ಬಿಟ್ಟು ಕೊಡೆ ಹಿಡಿದುಕೊಂಡು ಗಿಡಕ್ಕೆ ನೀರ್ ಹಾಕ್ತಾ ಇದ್ದಾರಾ ಏನೋ? ಹಬ್ಬ, ಸರಿಯಾಗಿ ಹೇಳ್ದೆ ಶಾರದಾ. ನಿನ್ನ ಸೊಸೆಂದ್ರ ಬಗ್ಗೆ ನಿಂಗೆ ಚೆನ್ನಾಗಿ ಗೊತ್ತು ಅನ್ಕೋತೀನಿ, ಅದೇ ಮಾಡ್ತಾ ಇದ್ದಾರೆ ಅವರಿಬ್ರು ಎಂದು ಅಂದಿದ್ದರಿಂದ ಶಾರದಾ ಅಯ್ಯೋ ದೇವ್ರೇ ಎಂದು ಅಲ್ಲಿಗೆ ಹೋಗುತ್ತಾಳೆ. ಅರೇ ಏನ್ರೇ, ಈ ದಿನ ಅಮಾವಾಸ್ಯೆ ಕೂಡ ಅಲ್ಲ, ನಿಮ್ಮ ಹುಚ್ಚು ಕೆದರೋದಕ್ಕೆ ಯಾಕೆ ಹೀಗೆ ಮಳೆನಲ್ಲಿ ಎಲ್ಲ ಕೆಲಸ ಮಾಡ್ತಾ ಇದ್ದೀರಾ? ಯಾರಾದ್ರೂ ಇಂಥ ಕೆಲಸ ಮಾಡ್ತಾರಾ ಮಳೆನಲ್ಲಿ? ಹೋಗಿ ಒಳಗಡೆಗೆ ಎಂದು ಕೋಪದಿಂದ ಅಂದಿದ್ದರಿಂದ ಅವರು ಮತ್ತೆ ಒಳಗಡೆಗೆ ಬರುತ್ತಾರೆ. ಅವನಿ Anamika ಇಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ಏನಕ್ಕ ನಮ್ಮತ್ತೆ ಕೆಲಸ ಮಾಡು ಅಂತಾರೆ, ಕೆಲಸ ಮಾಡಿದ್ರೆ ಬೇಡ ಅಂತಾರೆ. ನನಗೆ ಗೊತ್ತಿದ್ದ ಹಾಗೆ ಅತ್ತೆಗೆ ಬುದ್ಧಿ ಸರಿ ಇಲ್ಲ ಅನ್ಸುತ್ತೆ, ಅದಕ್ಕೆ ಹೀಗೆ ಮಾತಾಡ್ತಾ ಇದ್ದಾಳೆ. ಹೌದು ಅವನಿ, ನೀನ್ ಹೇಳೋದು ನಿಜನೇ. ಅತ್ತೆಗೆ ಮತಿ ಸ್ಥಿಮಿತದಲ್ಲಿಲ್ಲ, ಏನಕ್ಕಾದ್ರೂ ಒಳ್ಳೇದು, ನಾವು ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಅಂತ ಗಂಡಂದ್ರಿಗೆ ಹೇಳೋಣ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಅದೆಲ್ಲ ಕೇಳಿದ ಪ್ರಸಾದ್ ನಗುತ್ತಾ ಶಾರದಳಿಗೆ ಹೇಳ್ತಾನೆ, ಇವರು ಖಚಿತವಾಗಿ ಯಾವ್ದೋ ಒಂದಿನ ನನ್ನನ್ನು ಹಾಸ್ಪಿಟ್ಲ್ಗೆ ಸೇರಿಸ್ತಾರೆ, ಅದು ಕೂಡ ಹುಚ್ಚಾಸ್ಪತ್ರೆಗೆ, ನೋಡ್ತಾ ಇರಿ ಎಂದು ಶಾರದ ಕೂಡ ನಗುತ್ತಾಳೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಇನ್ನು ಅದು ಮಳೆಗಾಲವಾಗಿದ್ದರಿಂದ ವಿಪರೀತವಾದ ಮಳೆಯ ಕಾರಣದಿಂದ ಅವರ ಗಂಡಂದಿರು ಮನೆಯಲ್ಲಿದ್ದು ಕೆಲಸ ಮಾಡಬೇಕಾಗಿ ಬರುತ್ತೆ. ಆಗ ಸುರೇಶ್, ಅವನಿ ನನಗೆ ಸ್ವಲ್ಪ ಕಾಫಿ ತಗೊಂಡ್ಬರ್ತೀಯಾ? ತುಂಬಾ ತಲೆನೋವ್ತಾ ಇದೆ. ಸರಿ ರೀ, ನಿಮ್ಗಾಗಿ ನಾನು ಸ್ಪೆಷಲ್ ಆಗಿ ಕಾಫಿ ತಗೊಂಡ್ ಬರ್ತೀನಿ ಎಂದು ಅನಾಮಿಕಳ ಹತ್ರ ಹೋಗಿ ವಿಷಯ ಹೇಳುತ್ತಾಳೆ. ಆ ಮಾತನ್ನು ಕೇಳಿದ Anamika, ಸ್ಪೆಷಲ್ ಕಾಫಿ ಅಂದ್ರೆ ನಾವು ಗ್ಯಾಸ್ ಒಲೆಗಿಂತ ಸೌದೆ ಒಲೆ ಮೇಲೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಬೇಗ ಇಬ್ಬರು ಸೇರಿ ಆ ಕೆಲಸ ಮಾಡೋಣ, ನಾನು ಕೂಡ ನಿಮ್ ಬಾವಂಗೆ ಅದೇ ಕೊಡ್ತೀನಿ ಎಂದು ಅಂದುಕೊಂಡು ಇಬ್ಬರು ಸೇರಿ ಮಳೆಯಲ್ಲಿ ಒದ್ದೆಯಾದ ಸೌದೆ ಒಲೆಯನ್ನು ಹಚ್ಚಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಎಷ್ಟು ಹೊತ್ತಿಗೂ ಅದು ಬೆಳಗದೆ ಹೋಗಿದ್ದರಿಂದ, ಅಕ್ಕ ಈ ಸೌದೆ ಒಲೆನಲ್ಲಿ ಬೆಂಕಿ ಹಚ್ಚಲಿಕ್ಕೆ ಆಗ್ತಾ ಇಲ್ಲ, ಒಂದ್ ಕೆಲ್ಸ ಮಾಡೋಣ, ಕೆರೋಸಿನ್ ಹಾಕಿ ಹಚ್ಚಿದ್ರೆ ಉರಿಯುತ್ತೆ. ಆದ್ರೆ ಈಗ ಅದು ಸಿಗ್ತಾ ಇಲ್ವಲ್ಲ, ನಿನ್ ಭಾವನಾರ ಗಾಡಿಯಲ್ಲಿ ಪೆಟ್ರೋಲ್ ತೆಗೆದು ಸುರಿ ಉರಿಸೋಣ. ಒಳ್ಳೆ ಆಲೋಚನೆ ಅಕ್ಕ, ಬಾ ಈಗ್ಲೇ ಹೋಗಿ ತಗೊಂಬರೋಣ ಎನ್ನುತ್ತಾ ಗಾಡಿಯಲ್ಲಿರುವ ಪೆಟ್ರೋಲ್ ಅನ್ನು ತೆಗೆಯುವ ಪ್ರಯತ್ನ ಮಾಡ್ತಾ ಇರ್ತಾರೆ. ಅದನ್ನು ಗಮನಿಸಿದ ರಮೇಶ್, Anamika, ಅವನಿ, ಏನ್ ಮಾಡ್ತಾ ಇದ್ದೀರಾ ನೀವಿಬ್ರು? ಒಲೆ ಹಚ್ಚೋಣ ಅಂತ ಪೆಟ್ರೋಲ್ ಬೇಕು ರೀ, ಅದಕ್ಕೆ ನಿನ್ ಗಾಡಿಯಲ್ಲಿರೋ ಪೆಟ್ರೋಲ್ ತೆಗಿತಾ ಇದೀವಿ. ಏನೋ ಒಲೆ ಬೆಳಗಿಸಲಿಕ್ಕೆ ಪೆಟ್ರೋಲಾ? ಮನೆಯಲ್ಲಿ ಗ್ಯಾಸ್ ಇದೆ ಅಲ್ಲ, ನಿಜಕ್ಕೂ ಏನ್ ಮಾಡ್ತಾ ಇದ್ದೀರಾ ನೀವಿಬ್ರು ಎಂದು ಗಟ್ಟಿಯಾಗಿ ಅರಚುತ್ತಾನೆ ರಮೇಶ್. ಇಷ್ಟರಲ್ಲಿ ಶಾರದಾ ಮಾತನ್ನು ಕೇಳಿ ಅಲ್ಲಿಗೆ ಬರುತ್ತಾಳೆ. ಅರೇ, ಮತ್ತೆ ಯಾವ ಕೆಲಸ ಮಾಡ್ತಾ ಇದ್ದೀರಾ ನೀವಿಬ್ರು ಎಂದು ಗಟ್ಟಿಯಾಗಿ ಅರಚುತ್ತಾಳೆ. ಅವರು ಬಹಳ ಭಯದಿಂದ ಅಲ್ಲಿಂದ ಅಲ್ಲಿಂದ ಓಡಿಕೊಂಡು ಮನೆಯೊಳಗೆ ಬರ್ತಾರೆ. ಏನೇ ನೀವು ಮಾಡ್ತಾ ಇರೋ ಕೆಲಸ, ಯಾಕೆ ಹೀಗೆ ಮಾಡ್ತಾ ಇದ್ದೀರಾ? ನಿಜಕ್ಕೂ ಏನ್ ಸುಡ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀರಾ ಹೇಳಿ ಎಂದು ಗಟ್ಟಿಯಾಗಿ ಅಂದಿದ್ದರಿಂದ ಅವರು ವಿಷಯ ಹೇಳುತ್ತಾರೆ. ಆ ಮಾತನ್ನು ಕೇಳಿದ ಶಾರದಂಗೆ ಮತ್ತಷ್ಟು ಕೋಪ ಬರುತ್ತೆ. ನೀನು ಬುದ್ಧಿಗೆ ಬೆಂಕಿ ಹಚ್ಚದಾಗಿದೆ. ಸುರೇಶಿಂಗೆ ನಾನು ಕಾಫಿ ತಗೊಂಡ್ಬರ್ತೀನಿ, ಸ್ಪೆಷಲ್ ಆಗಿ ತಯಾರು ಮಾಡ್ತೀನಿ ಹೊರತು ನೀವು ಹೋಗ್ರಮ್ಮ. ಅತ್ತೆ, ನಿಮ್ಮ ದೊಡ್ಡ ಮಗಂಗೆ ಕೂಡ ಮಾಡಿ ಅತ್ತೆ, ಹಾಗೆ ಮಾವಂಗೆ ಕೂಡ, ಮನೆಯಲ್ಲಿರೋ ಎಲ್ಲರಿಗೂ ನೀವೇ ಸ್ಪೆಷಲ್ ಆಗಿ ಕಾಫಿ ಮಾಡಿ ಕೊಡಿ. ಸರಿ, ಹಾಗಾದ್ರೆ ನೀವು ಮಾತ್ರ ಎಂಥ ಪ್ರಯೋಗನೂ ಮಾಡಬೇಡಿ ಅಮ್ಮ, ಹೋಗಿ ಕೂತ್ಕೊಳ್ಳಿ, ನಾನ್ ನೋಡ್ಕೋತೀನಿ ಎಲ್ಲರ ಕಾಫಿ ವಿಷಯ ಎಂದು ಶಾರದಾ ಅನ್ನುತ್ತಾಳೆ. ಅದಕ್ಕೆ ಅವರು ಸರಿ ಅನ್ನುತ್ತಾರೆ. ಸ್ವಲ್ಪ ಸಮಯದ ನಂತರ ಶಾರದಾ ಎಲ್ಲರಿಗೂ ಕಾಫಿ ತಗೊಂಡೋಗಿ ಕೊಡ್ತಾಳೆ. ಅವರು ಕಾಫಿ ಕುಡಿದು ಬಹಳ ಚೆನ್ನಾಗಿದೆ ಅಂತಾರೆ. ಸ್ವಲ್ಪ ಹೊತ್ತಿಗೆ, ಏನು ಅಂದ್ರೆ ಅಂದ ಹಾಗೆ ಮರ್ತು ಹೋಗಿದೆ ನಿಮ್ಗೆ ಹೇಳೋದಕ್ಕೆ, ಈ ಮಧ್ಯ ಅತ್ತೆಗೆ ಬುದ್ಧಿ ಸರಿಯಾಗಿಲ್ಲ, ಹೇಗಂದ್ರೆ ಹಾಗೆ ಮಾತಾಡ್ತಾ ಇರ್ತಾರೆ, ಏನಕ್ಕೂ ಒಳ್ಳೇದು ಒಂದ್ಸಲ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ. ಆ ಮಾತನ್ನು ಕೇಳಿದ ಸುರೇಶ್, ಏನವನಿ ನೀನ್ ಹೇಳ್ತಾ ಇರೋದು ನಿಜನಾ? ನಮ್ಮಮ್ಮ ಬುದ್ಧಿ ಸರಿ ಇಲ್ದವ್ರ ಹಾಗೆ ನಡ್ಕೋತಾ ಇದ್ದಾಳ? ಹೌದು ರೀ, ನಿಜಾನೇ, ಬೇಕಂದ್ರೆ Anamika ಅಕ್ಕನ ಕೇಳಿ. ಹೌದಾ, ವಾ, ಒಂದ್ಸಲ ಅತ್ತಿಗೆ ಹತ್ರ ಮಾತಾಡೋಣ ಎಂದು ಇಬ್ಬರು ಸೇರಿ ಅನಾಮಿಕಳ ಹತ್ರಕ್ಕೆ ಹೋಗ್ತಾರೆ. Anamika ಕೂಡ ಅವರಿಗೆ ಅದೇ ವಿಷಯವನ್ನು ಹೇಳುತ್ತಾಳೆ. ಆಗ ರಮೇಶ್ ಅವರ ಮಾತನ್ನು ಕೇಳಿ, ಅರೆ ಸುರೇಶು, ನೀನೇನಾದ್ರೂ ಇವ್ರ ಮಾತು ಕೇಳ್ದೆ ಅಂದ್ಕೋ, ಅವರು ಎಂತವ್ರು ಅಂತ ತಿಳಿದು ಕೂಡ ಅವ್ರ ಮಾತನ್ನ ನಂಬಿದ್ರೆ ಇನ್ನು ನಮ್ ಕತೆ ಅಷ್ಟೇ. ಇಲ್ಲ ಅಣ್ಣಯ್ಯ, ಇವ್ರು ಹೇಳ್ತಾ ಇರೋದಕ್ಕೇನು ನನ್ಗೆ ನಿಜ ಅನ್ನಿಸ್ತಾ ಇದೆ. ಅಮ್ಮಂಗೆ ಬುದ್ಧಿ ಸ್ಥಮಿತ ಇಲ್ವಂತೆ, ಹೇಗಂದ್ರೆ ಹಾಗೆ ಮಾತಾಡ್ತಾಳಂತೆ. ಹೌದಾ, ಸರಿ ಒಂದ್ ನಿಮಿಷ ಇರೋ, ಅಮ್ಮನ ಕರಿತೀನಿ ಎಂದು ಶಾರದಳನ್ನು ಕರೆಯುತ್ತಾನೆ ರಮೇಶ್. ಶಾರದಾ ಅಲ್ಲಿಗೆ ಬರುತ್ತಾಳೆ. ಶಾರದಾ ಬರುತ್ತಲೇ ಹೆಂಗಸರಿಬ್ಬರು ಕೂಡ ಭಯಪಟ್ಟು ಹೋಗ್ತಾ ಇರ್ತಾರೆ. ಆಗ ರಮೇಶ್ ನಡೆದ ವಿಷಯವೆಲ್ಲವನ್ನು ಹೇಳುತ್ತಾನೆ. ಅದೆಲ್ಲ ಕೇಳಿದ ಶಾರದಾ, ನಿಜಕ್ಕೂ ಇವ್ರು ಮಾಡುವ ಕೆಲ್ಸ ತಿಳಿದ್ರೆ ನೀವು ಆಶ್ಚರ್ಯ ಹೋಗ್ತೀರ ಕೂಡ ಎಂದು ಅವರು ಮಾಡಿದ ಕೆಲಸಗಳನ್ನ ಹೇಳುತ್ತಾಳೆ. ಸುರೇಶ್ ಆಶ್ಚರ್ಯ ಹೋಗುತ್ತಾನೆ. ಅಂದ್ರೆ ಮತ್ತೆ ಒಳ್ಳೆ ಜಾಣೆಯರಾದ ಸೊಸೆರನ್ನ ಕರ್ಕೊಂಡ್ ಬಂದಿದೀಯ ಅಮ್ಮ ನೀನು ಎಂದು ಸುರೇಶ್ ಅನ್ನುತ್ತಲೇ ಎಲ್ಲರೂ ನಗುತ್ತಾರೆ.
ನೋಡಿದ್ರ ಅವರು ಬೈತಾ ಇದ್ದೀರಾ ಹೊಗಳ್ತಾ ಇದ್ದೀರಾ ಅಂತ ಅರ್ಥವಾಗದ ಪರಿಸ್ಥಿತಿಯಲ್ಲಿದ್ದಾರೆ. ಈ ಮಳೆಗಾಲವೆಲ್ಲ ಇವ್ರ ಜೊತೆ ನಾನ್ ಪಡ್ತಾ ಇರೋ ಕಷ್ಟ ಅಷ್ಟಿಷ್ಟಲ್ಲ. ಇವ್ರು ಯಾವಾಗ ಏನ್ ಮಾಡ್ತಾರೋ ಅಂತ ಅರ್ಥವಾಗದ ಪರಿಸ್ಥಿತಿ. ಏನಕ್ಕಾದ್ರೂ ಒಳ್ಳೇದು, ನೀವು ಮಾತ್ರ ಸ್ವಲ್ಪ ಅವ್ರ ಹತ್ರ ಜಾಗ್ರತೆಯಾಗಿರಿ ಎಂದು ಹೇಳಿದ್ದರಿಂದ ಅವರು ಸರಿ ಅನ್ನುತ್ತಾರೆ. ಸೊಸೆಯಂದ್ರು ಮಾತ್ರ ಏನು ಮಾತನಾಡದೇ ಇರುತ್ತಾರೆ. ಸ್ವಲ್ಪ ಸಮಯದ ನಂತರ ಅವರವರ ರೂಮಿಗೆ ಅವರು ಹೊರಟು ಹೋಗುತ್ತಾರೆ. ತನ್ನ ರೂಮಿನಲ್ಲಿ ಕುಳಿತ Anamika ಫೋನ್ ನೋಡ್ತಾ ಇರುವಾಗ ಫೋನ್ ನಲ್ಲಿ ಏನೋ ವಾರ್ತೆ ಕಾಣಿಸುತ್ತದೆ. ತಕ್ಷಣ ಅವಳು ಅವನಿ ಹತ್ರ ಹೋಗ್ತಾಳೆ. ಅವನಿ, ಈಗ ನಾನೊಂದು ವಾರ್ತೆ ನೋಡ್ದೆ. ಈಗ ಮಳೆ ಬರ್ತಾ ಇದೆ ಅಂತೆ. ಆ ಮಳೆಯಲ್ಲಿ ನೆಂದ್ರೆ ನಮ್ಮ ರೋಗವೆಲ್ಲ ಹೊರಟು ಹೋಗುತ್ತಂತೆ. ನಾವು ಅತ್ತೆನೂ ಕೂಡ ಮಳೆಯಲ್ಲಿ ನೆನೆಯೋ ಹಾಗೆ ಮಾಡೋಣ, ಆಗ ಆಕೆ ಕೂಡ ಆರೋಗ್ಯವಂತಳಾಗುತ್ತಾಳಲ್ಲ. ಸರಿ ಅಕ್ಕ, ತಪ್ಪದೇ ಹಾಗೆ ಮಾಡೋಣ. ಮಳೆ ಬೀಳ್ತಾ ಇದೆಲ್ಲ, ಆ ಟೈಮಲ್ಲಿ ಅತ್ತೆನೂ ಕೂಡ ಮಳೆಯಲ್ಲಿ ನೆನ್ಸೋಣ ಎಂದು ಅನ್ನುತ್ತಾಳೆ. ಇನ್ನು ಆ ದಿನ ಹಾಗೆ ಕಳೆದು ಹೋಗುತ್ತದೆ. ಆ ಮಾರನೇ ದಿನ ಬೆಳಿಗ್ಗೆ ಮಳೆ ಬೀಳುತ್ತಾ ಇರುವಾಗ ಸೊಸೆಯರಿಬ್ಬರು ಮಳೆಯಲ್ಲಿ ನೆನೆಯುತ್ತಾ ಅತ್ತೆಯನ್ನು ಕೂಡ ಮಳೆಯಲ್ಲಿ ನೆನೆಸಬೇಕು ಅಂತ ನಿರ್ಣಯಿಸುತ್ತಾರೆ. ಇಬ್ಬರು ಸೇರಿ ಅತ್ತೆ ಹತ್ತಿರ ಹೋಗುತ್ತಾರೆ. ಅತ್ತೆ ಏನೋ ಗಾಢ ನಿದ್ರೆಯಲ್ಲಿ ಇರುವಾಗ ಸೊಸೆ ಇಬ್ಬರು ಅವರ ಕೈಕಾಲು ಹಿಡಿದುಕೊಂಡು ಮಳೆಯಲ್ಲಿ ಆಕೆಯನ್ನ ನೆನೆಸುತ್ತಾ ಇರ್ತಾರೆ. ಅತ್ತೆ ಏನೋ ದೊಡ್ಡ ದೊಡ್ಡದಾಗಿ ಕೇಕೆ ಹಾಕ್ತಾ ಇರ್ತಾಳೆ. ಅರೆ ಅರೆ, ಏನ್ ಮಾಡ್ತಾ ಇದ್ದೀರಾ ನನ್ನನ್ನ, ಏನ್ ಮಾಡ್ತಾ ಇದ್ದೀರಾ, ಬಿಟ್ಬಿಡ್ರೆ. ಅತ್ತೆ, ಒಂದು 5 ನಿಮಿಷ ನೀವು ಮಳೆಯಲ್ಲಿ ನೆಂದ್ರೆ ಸಾಕು, ನಿಮಗಿರುವ ರೋಗ ಎಲ್ಲ ಹೊರಟೋಗುತ್ತೆ ಅತ್ತೆ, ನನ್ ಮಾತು ಒಂದ್ಸಲ ಕೇಳಿ ಅತ್ತೆ ಎಂದು ಅವರು ಕೂಡ ಗಟ್ಟಿಯಾಗಿ ಹೇಳುತ್ತಾ ಇರುತ್ತಾರೆ. ಅರೆ ಅರೆ ಅರೆ, ಇನ್ನೊಂದ್ ಸ್ವಲ್ಪ ಹೊತ್ತು ನಾನ್ ನೆಂದ್ರೆ ಇಲ್ಲ ಸಲದ ಕಾಯಿಲೆ ಬಂದು ನಾನ್ ಮೇಲಕ್ಕೆ ಹೋಗೋ ಹಾಗಿದ್ದೀನಿ, ಬಿಟ್ಬಿಡ್ರೆ ಎಂದು ದೊಡ್ಡದಾಗಿ ಅರಚಿದ್ದರಿಂದ ಅವರು ಅವಳನ್ನು ಬಿಟ್ಟು ಬಿಡುತ್ತಾರೆ. ಆಕೆ ಒಂದೇ ಸಲಕ್ಕೆ ಕೆಳಕ್ಕೆ ಬಿದ್ದು, ಅಯ್ಯೋ ದೇವ್ರೇ, ನನ್ ಸೊಂಟ ಮುರಿತೋ, ಇವರಿಬ್ಬರು ಸೇರಿ ನನ್ನನ್ನ ಸೊಂಟ ಮುರಿದ್ರು ಎಂದು ದೊಡ್ಡ ದೊಡ್ಡದಾಗಿ ಅರಚುತ್ತಾ ಇರುತ್ತಾಳೆ. ಮನೆಯಲ್ಲಿರುವ ಗಂಡಸರೆಲ್ಲ ಹೊರಗೆ ಬರುತ್ತಾರೆ. ವಿಷಯ ತಿಳಿದುಕೊಂಡು ಅವರನ್ನ ಬೈಯುತ್ತಾರೆ. ಗಡಿಬಿಡಿಯಿಂದ ಶಾರದಳನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ. ಡಾಕ್ಟರ್ಸ್ ಇವರು ಮಾಡಿದ ಕೆಲಸಕ್ಕೆ ಬೈದು ಜಾಗ್ರತೆಯಾಗಿ ನೋಡ್ಕೊ ಅಂತ ಹೇಳಿ ಕಳಿಸುತ್ತಾರೆ. ಇನ್ನು ವಾರಗಿತ್ತಿಯರಿಬ್ಬರು ಕೂಡ ಅವರು ಮಾಡಿದ ತಿಕ್ಕಲು ಕೆಲಸಕ್ಕೆ ಮನೆಯಲ್ಲಿರುವ ಗಂಡಸರ ಕೈಯಲ್ಲಿ ಬೈಗಳು ತಿನ್ನುತ್ತಾರೆ. ಇನ್ನು ಸತ್ತ ಹಾಗೆ ಅತ್ತೆಯನ್ನು ಜಾಗ್ರತೆಯಿಂದ ನೋಡ್ಕೋತಾ ಇರ್ತಾರೆ. ಇವರು ಮಾಡಿದ ಈ ತಿಕ್ಕಲು ಕೆಲಸದಿಂದ ಅತ್ತೆ ಮಂಚ ಹಿಡಿದರು ಪಾಪ. ಸ್ವಲ್ಪ ದಿನಕ್ಕೆ ಆಕೆ ಚೇತರಿಸಿಕೊಳ್ಳುತ್ತಾಳೆ. ಮನೆಯಲ್ಲಿರುವವರು ಕೂಡ ಈ ತಿಕ್ಕಲು ಸೊಸೆಂದ್ರ ಜೊತೆ ಜಾಗ್ರತೆಯಾಗಿರಬೇಕು ಎಂದು ಜಾಗ್ರತೆಯಿಂದಿರುತ್ತಾರೆ. ಇಂತಹ ವಿಡಿಯೋಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದಕ್ಕೆ ಮರೆತು ಹೋಗ್ಬೇಡಿ. Thank you for watching. ಜೋರಾಗಿ ಮಳೆ ಬೀಳುತ್ತಾ ಇದ್ದುದರಿಂದ ನವ್ಯ, ಭವ್ಯ, ಹರೀಶರು ಮನೆಯ ಹೊರಗೆ ಕೂತ್ಕೊಂಡು ಅಳ್ತಾ ಇರ್ತಾರೆ. ಅವರನ್ನು ನೋಡಿ Anamika ಕೂಡ ದುಃಖ ಪಡ್ತಾಳೆ. ಹಾಗೆ ಅಳಬೇಡಿ ಮಕ್ಕಳೇ, ನಾವು ಬೇಗ ಹೊರಟೋಗೋಣ, ಈ ಮಳೆ ಇನ್ನೊಂದು ನಿಮಿಷದಲ್ಲಿ ಕಡಿಮೆ ಆಗುತ್ತಲ್ಲ, ಆ ನಂತರ ನಾವು ಹಾಯಾಗಿ ಸ್ಕೂಲ್ಗೆ ಹೋಗ್ಬೋದು. ಅದೇನಿಲ್ಲ, ಈ ಮಳೆ ದಿನ ಹೀಗೆ ನಮ್ಮನ್ನು ದುಃಖ ಕೊಡ್ತಾನೇ ಇದೆ. ಹೊರಗಡೆ ನಮ್ಮ ಸ್ಕೂಲ್ ಟೀಚರು ಲೇಟ್ ಆಗಿ ಬಂದ್ರು ಅಂದ್ರೆ ಸಾಕು, ನನ್ನನ್ನ ಗೋಡೆ ಕುರ್ಚಿ ಹಾಕಿಸ್ತಾಳೆ. ಹೌದು ಹೌದು, ನನ್ಗಂತೂ ಉಟ್ಟು ಬೈಸ್ ಮಾಡಿಸ್ತಾಳೆ. ಸ್ಕೂಲಲ್ಲಿ ಉಟ್ಟು ಬೈಸ್ ಮಾಡ್ತಾ ಇದ್ರೆ ಎಲ್ರೂ ನನ್ನನ್ನೇ ನೋಡ್ತಾ ಇರ್ತಾರೆ.
ನನಗ್ ತುಂಬಾ ಅಳು ಬರುತ್ತೆ ಅಮ್ಮ, ಬೇಗ ಏನೋ ಒಂದು ಮಾಡು. ಅರೆ, ಹಾಗೆ ಹತ್ರ ಹೇಗೆ ಹೇಳಿ? ನಿಮ್ಮನ್ನ ಸ್ಕೂಲ್ಗೆ ಕರ್ಕೊಂಡು ಹೋಗುವ ಜವಾಬ್ದಾರಿ ನಂದು, ನೀವೇನೋ ಗಾಬರಿ ಆಗ್ಬೇಡಿ. Anamika ಹಾಗೆ ಮಕ್ಕಳನ್ನು ಸಮಾಧಾನಿಸುತ್ತಾ ಇದ್ದರೆ ಒಳಗಡೆ ಮನೆಯಿಂದ ಜಾಂಗಿರಿ ತಿನ್ನುತ್ತಾ ಅತ್ತೆ ಶಾರದಾ ಹೊರಗೆ ಬರ್ತಾಳೆ. ಮಕ್ಕಳನ್ನು ನೋಡಿ ನಗುತ್ತಾ, ನಾನು ಮೊದ್ಲೇ ಹೇಳದ್ನಲ್ಲ ಈ ದಿನ ನೀವು ಸ್ಕೂಲ್ಗೆ ಹೋಗಲ್ಲ ಅಂತ. ಹೀಗೆ ಅಳೋದ್ರಿಂದ ಏನು ಲಾಭವಿಲ್ಲ. ನೀವು ಕೂಡ ನನ್ ಜೊತೆ ಬಂದು ಜಾಂಗ್ರಿ ತಿನ್ನಿ, ಇಲ್ಲ ಅಂದ್ರೆ ನಿಮ್ಮ ಅಮ್ಮನ್ ಕೇಳಿ ಬಿಸಿ ಬಿಸಿ ಪಕೋಡ ಮಾಡಿಕೊಂಡು ತಿನ್ನಿ. ಇದು ಮುದುಕಿ ಆಗಿದ್ರಿಂದ ಬದುಕೋಗಿದ್ದಾಳೆ, ಇಲ್ಲ ಅಂದಿದ್ರೆ ನನ್ ಕೈಯಿಂದ ಇದ್ರ ತಲೆ ಮೇಲೆ ಕಲ್ಲು ಹಾಕ್ತಾ ಇದ್ದೆ, ಪೀಡೆ ಬಿಡುಗಡೆ ಆಗೋದು. ಮಗು, ಯಾಕೋ ಆ ಮಾತು? ಅಜ್ಜಿನ ಹಾಗ ಅನ್ಬೋದಾ? ತಪ್ಪಲ್ವಾ? ಇನ್ಯಾವತ್ತೂ ಹಾಗೆ ಅನ್ಬೇಡಿ, ಸರಿನಾ? ಹಾಗೆ ಬೈ ಅವ್ರಿಗೆ ಬೆರಳಂತ ಇಲ್ಲ, ಆಗ್ಲೇ ಅನ್ಬಾರ್ದ ಮಾತಂತಿದ್ದಾರೆ ನಂಗೆ. ಎಲ್ಲ ಅಮ್ಮನ ಹೋಲಿಕೆ, ಇಲ್ಲ ಅಂದ್ರೆ ಈ ತರ ಮಾತಾಡಲ್ಲ. ನನ್ ಮಗನ ಹೋಲಿಕೆ ಒಂದು ಕೂಡ ಇಲ್ಲ, ಚಿಚಿ. ಶಾರದಾ ತನ್ನ ಮೊಮ್ಮಗ ಮೊಮ್ಮಕ್ಕಳನ್ನ ಬೈಯುತ್ತಾ ಇದ್ದರೆ ಅಲ್ಲಿಗೆ ಮಳೆಯಲ್ಲಿ ಬಹಳ ಒದ್ದೆಯಾಗಿ ಬರುತ್ತಾನೆ ರಮೇಶ್. ಏನ್ರೋ ಇಷ್ಟು ಮಳೆನಲ್ಲಿ ಸ್ಕೂಲ್ಗೆ ಹೋಗೋದ್ ಅಗತ್ಯನಾ? ಮನೆಯಲ್ಲೇ ಇದ್ದು ವಿಶ್ರಾಂತಿ ತಗೋಬೋದಲ್ಲ. ಅಜ್ಜಿ ನಿಮ್ಗೆ ತಿನ್ನೋದಕ್ಕೆ ಏನಾದ್ರೂ ಕೊಡ್ತಾಳೆ, ಹೋಗಿ ತಿನ್ನಿ. ಅದು ಹಾಗೆ ಅಪ್ಪನ ಮಾತು ಕೇಳ್ಬೇಕು. ಬನ್ನಿ, ನಿಮ್ಗೆ ಬಿಸಿ ಬಿಸಿ ಪಕೋಡ ಕೊಡ್ತೀನಿ. ಶಾರದಾ ರಮೇಶರು ಹಾಗೆ ಅಂದಿದ್ದಕ್ಕೆ ಅನಾಮಿಕಂಗೆ ಕೋಪ ತಳ್ಳಿಕೊಂಡು ಬರುತ್ತದೆ. ಆ ಕೋಪದಲ್ಲಿ ಹೀಗೆ ಮನೆಯಲ್ಲಿದ್ದು ತಿಂತಾ ಇದ್ರೆ ಮೈ ಬರೋದು ಬಿಟ್ಟು ಏನಕ್ಕೂ ಕೆಲ್ಸಕ್ ಬರಲ್ಲ. ಸ್ವಲ್ಪ ಆದ್ರೂ ಬುದ್ಧಿ ಇರ್ಬೇಕು. ಮಕ್ಕಳಿಗೆ ನಾವು ಏನು ಕಲ್ಸಿದ್ರೆ ಅದೇ ಅವರು ಕಲ್ತ್ಕೋತಾರೆ. ಓದ್ಕೊಳ್ಳೋದಕ್ಕೆ ಏನು ಅಡ್ಡ ಬರಬಾರ್ದು. ಮಳೆ ಬಂದ್ರೆ ಏನು, ಮಳೆಯಲ್ಲಿ ನೆನಿತಾ ಓದ್ಕೊಳ್ಳಲ್ವಲ್ಲ. ಹೀಗೆ ಬಿಸಿ ಬಿಸಿ ಪಕೋಡ ತಿಂತಾ ಇದ್ರೆ ನಾಳೆ ಪಕೋಡ ಮಾರ್ಬೇಕಾಗಿ ಬರುತ್ತೆ. ಅರೆ ಏನು ನಿನ್ ಹೆಂಡತಿ ಹೀಗಂತಿದ್ದಾಳೆ, ಇಂಡೈರೆಕ್ಟ್ ಆಗಿ ನನ್ನೇ ಬೈತಾ ಇದ್ದಾಳಲ್ಲ, ನಾನು ಮನೆಯಲ್ಲಿ ಹಂದಿ ಹಾಗೆ ತಿಂತಾ ಇದ್ದೀನಂತ. ಸ್ವಲ್ಪ ಆದ್ರೂ ಬುದ್ಧಿ ಇರ್ಬೇಕಾಗಿದ್ಯಾ ಅಲ್ವಾ? ಅಮ್ಮ, ಈಗೇನಾಯ್ತು? ನಿನ್ ಯಾರನ್ನ ಹಂದಿ ಅಂದ್ರು ಹೇಳು? ನಿನ್ ಹೆಂಡ್ತಿನೇ ಪಕೋಡ ಹಂದಿ ಹಾಗೆ ತಿಂತಾ ಇದ್ದೀನಿ ಅಂದ್ಲಲ್ಲ ನೋಡು. ಅಯ್ಯಯ್ಯೋ, ಏನಮ್ಮ ಆ ಮಾತುಗಳು? ನಾನೇನೋ ಪ್ರಶಾಂತವಾಗಿದ್ರೆ ನನ್ನ ಮನಃಶಾಂತಿಯಾಗಿ ಇರೋದಕ್ ಬಿಡಲ್ವಲ್ಲ. ನಿಮ್ಗೊಂದ್ ದಂಡ ತಾಯಿ, ನಾನ್ ಹೋಗಿ ಬೆಡ್ಶೀಟ್ ಹೊತ್ಕೊಂಡ್ ಮಲ್ಕೋತೀನಿ ಎನ್ನುತ್ತಾ ರಮೇಶ್ ತನ್ನ ರೂಮಿನೊಳಗೆ ಹೊರಟು ಹೋಗುತ್ತಾನೆ. ಶಾರದಾ ತನ್ನ ಸೊಸೆ ಅನಾಮಿಕಳನ್ನು ಕೋಪದಿಂದ ನೋಡುತ್ತಾ ಮನೆಯೊಳಗೆ ಹೋಗೋದಕ್ಕೆ ನೋಡ್ತಾಳೆ. ಆ ಸಮಯದಲ್ಲಿ ಭವ್ಯ ತನ್ನ ಕಾಲನ್ನು ಅಡ್ಡವಾಗಿ ಇಡ್ತಾಳೆ. ಇದರಿಂದ ಒಂದೇ ಸಲಕ್ಕೆ ಮುಂದಕ್ಕೆ ಬಗ್ಗಿ ಬಿದ್ದು ಹೋಗುತ್ತಾಳೆ ಶಾರದಾ. ಅಯ್ಯಮ್ಮ, ಸಾಯಿಸಿದ್ರು ಸ್ವಾಮಿ, ನನ್ ಸೊಂಟ ಮುರಿದೋಯ್ತು, ನನ್ ಮೂಳೆಗಳು ಮುರಿದು ಹೋಗ್ತಾ ಇದೆ, ದೇವ್ರೇ ಕಾಪಾಡು ಸ್ವಾಮಿ. ಅಯ್ಯೋ ಮಗನೇ ರಮೇಶು ಬಾರೋ, ಇಲ್ಲಿ ನನ್ನನ್ನು ಸಾಯಿಸ್ತಾ ಇದ್ದಾರೋ. ಶಾರದಾ ಹಾಗೆ ಅರಚೋ ಹೊತ್ತಿಗೆ ಓಡೋಡಿ ರಮೇಶ್ ಅಲ್ಲಿಗೆ ಬರುತ್ತಾನೆ. ಕೆಳಗೆ ಬಿದ್ದು ಅಳ್ತಾ ಇರುವ ಶಾರದಳನ್ನು ನೋಡ್ತಾನೆ. ಅಯ್ಯೋ ಅಮ್ಮ, ಏನಾಯ್ತು ನಿಂಗೆ? ಏನ್ ನಡೀತಮ್ಮ? ಬಿದ್ದೋದ್ಯಾ ಏನೋ? ಅತ್ತೆ ಕಾಲು ಜಾರಿ ಬಿದ್ದೋದ್ರು ರೀ, ಸ್ವಲ್ಪ ಹಿಡ್ಕೊಳ್ಳಿ, ಮನೆಯೊಳಗೆ ಕರ್ಕೊಂಡು ಹೋಗೋಣ. ನಾನೇನು ಕಾಲ್ ಜಾರಿ ಬಿದ್ದಿಲ್ಲ, ನನ್ನನ್ನ ಇವರ ಬೀಳೋ ಹಾಗೆ ಮಾಡಿದ್ರು. ಮಳೆ ತುಂಬಾ ಹೆಚ್ಚಾಗ್ತಾ ಇದೆ, ಇನ್ನು ಸ್ಕೂಲ್ಗೆ ಹೋಗಲಾರ್ವಮ್ಮ, ಈಗ ಏನ್ ಮಾಡೋಣ?
ಇಲ್ಲ ಬಂಗಾರ, ಸ್ಕೂಲ್ಗೆ ಖಚಿತವಾಗಿ ಹೋಗೋಣ ಎಂದು Anamika ತನ್ನ ಮಕ್ಕಳ ಬ್ಯಾಗ್ ಅನ್ನು ಜೋಡಿಸುತ್ತಾಳೆ. ಇನ್ನು ಮಧ್ಯಾಹ್ನದ ಹೊತ್ತು ತಿನ್ನೋದಕ್ಕೆ ಕ್ಯಾರೇಜ್ ಕೂಡ ಸಿದ್ಧ ಮಾಡುತ್ತಾಳೆ. ಹೊರಡುವ ಸಮಯದಲ್ಲಿ ಮಿಂಚು ಗುಡುಗುಗಳಿಂದ ಕೂಡಿದ ಭಾರಿ ಮಳೆ ಬರುತ್ತದೆ. ಆ ಗುಡುಗಿಗೆ ಮಿಂಚಿಗೆ ಮಕ್ಕಳು ಕೂಡ ಭಯಪಟ್ಟು ಹೋಗ್ತಾರೆ. ಅಮ್ಮ, ತುಂಬಾ ಭಯವಾಗ್ತಿದೆ ಅಮ್ಮ, ಈ ಮಿಂಚು ಅಂದ್ರೆ ನನಗೆ ತುಂಬಾ ಭಯ ಅಂತ ನಿಂಗೆ ಗೊತ್ತಲ್ವಾ? ಮತ್ತೇನು ಭಯಪಡಬೇಡಿ, ಆ ಮಿಂಚು ಗುಡುಗುಗಳು ನಮ್ಮನ್ನೇನು ಮಾಡೋದಿಲ್ಲ. ಮಳೆಯ ನೀರು ಕೂಡ ಹೆಚ್ಚಾಗಿ ಹೋಗುತ್ತದೆ. ಪ್ರವಾಹದ ನೀರಿನಲ್ಲಿ ರೋಡ್ ಕೂಡ ಮುಳುಗಿ ಹೋಗುತ್ತದೆ. ಎಲ್ಲ ಕಡೆ ಪ್ರವಾಹದ ನೀರೇ ಕಾಣಿಸುತ್ತೆ. ಅನಾಮಿಕಂಗೆ ಏನು ಮಾಡಲು ಅರ್ಥವಾಗುವುದಿಲ್ಲ. ಸುತ್ತಲೂ ಮಳೆ ನೀರು. ಮಕ್ಕಳೇನೋ ಈ ಮಿಂಚು ಗುಡುಗುಗಳಿಗೆ ಭಯಪಡ್ತಾ ಇದ್ದಾರೆ. ಅವರನ್ನ ಸ್ಕೂಲ್ಗೆ ಕರ್ಕೊಂಡು ಹೋಗ್ಬೇಕು. ಏನಾದ್ರೂ ಸರಿ, ಈ ದಿನ ಖಚಿತವಾಗಿ ಸ್ಕೂಲ್ಗೆ ಕರ್ಕೊಂಡೇ ಹೋಗ್ತೀನಿ ಎಂದು ಅಂದುಕೊಂಡು ಆ ಕಡೆ ಈ ಕಡೆ ನೋಡುತ್ತಾಳೆ. ಬಹಳ ಜನ ಪ್ರವಾಹದ ನೀರಿನಲ್ಲಿ ಕೊಚ್ಕೊಂಡು ಹೋಗ್ತಾ ಇರ್ತಾರೆ. ಅವರನ್ನು ನೋಡಿ ರಮೇಶ್ ಭಯಪಟ್ಟು ಹೋಗುತ್ತಾನೆ. ಅಮ್ಮೋ, ಈ ಮಳೆ ನೀರು ಮನುಷ್ಯರ ಪ್ರಾಣವನ್ನ ತೆಗೆಯೋ ಹಾಗಿದೆ. ಇಂತಹ ನೆರೆಯಿಂದ ಬಹಳ ಮನೆಗಳು ಕೊಚ್ಕೊಂಡು ಹೋಗ್ತಾ ಇದೆ. ನಮ್ಗೆ ಏನ್ ಮಾಡ್ಬೇಕು ಅರ್ಥವಾಗ್ತಿಲ್ಲ. ನಮ್ಮನೆ ಸ್ವಲ್ಪ ಎತ್ತರದ ಪ್ರದೇಶದಲ್ಲಿದೆ, ಆದ್ರಿಂದ ಸರಿ ಹೋಯ್ತು. ಇಲ್ಲ ಅಂದ್ರೆ ಬಹಳ ಕಷ್ಟವಾಗ್ತಿತ್ತು. ಹರಿಯೇ ಮಗನೇ, ನನ್ ಸೊಂಟ ಭಾರವಾಗ್ತಿದೆ ಕಣೋ, ನೋವು ತಡಿಲಾರ್ದೆ ಹೋಗ್ತಾ ಇದ್ದೀನಿ. ಅಬ್ಬಬ್ಬಾ, ನೋವಾಗಿದ್ರೆ ಸ್ವಲ್ಪ ತೆಗೆದು ಪಕ್ಕದಲ್ಲಿಡಮ್ಮ. ಏನೋ ಹುಚ್ಚು ಮಾತಾಡ್ತಾ ಇದ್ಯಾ? ಸೊಂಟದಲ್ಲೇ ತೆಗೆದು ಪಕ್ಕದಲ್ಲಿಡು ಅಂತ ಇದ್ಯಾ? ಏನ್ ಮಾತಾಡ್ತಾ ಇದ್ಯಾ, ಅರ್ಥವಾಗ್ತಿದ್ಯಾ ನಿಂಗೆ? ರಮೇಶ್ ಶಾರದಳ ಮಾತುಗಳಿಗೆ ಮಕ್ಕಳು ನಗುತ್ತಾರೆ. ಇನ್ನು ಆಗಲೇ ಆ ಕಡೆಗೆ ನೀರಿನಲ್ಲಿ ಪ್ರಾಣಿಗಳು ಕೊಚ್ಕೊಂಡು ಹೋಗ್ತಾ ಇರುತ್ತೆ. ಅದರಲ್ಲಿ ಒಂದು ಮೊಸಳೆ ಕೂಡ ಇರುತ್ತದೆ. ಎಲ್ಲ ಪ್ರಾಣಿಗಳು ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗ್ತಾ ಇದ್ರೆ ಮೊಸಳೆ ಮಾತ್ರ ಮಳೆಯ ನೀರಿನಲ್ಲಿ ಈಜುತ್ತಾ ತನಗೆ ಇಷ್ಟ ಬಂದ ಹಾಗೆ ಹೋಗ್ತಾ ಇರುತ್ತೆ. ಅದನ್ನು ನೋಡಿ ಅನಾಮಿಕಂಗೆ ಒಂದು ಒಳ್ಳೆ ಐಡಿಯಾ ಬರುತ್ತೆ. ನೋಡಿ ಮಕ್ಕಳೇ, ಈ ದಿನ ಸ್ಕೂಲ್ಗೆ ನಾವು ಮೊಸಳೆ ಮೇಲೆ ಹೋಗ್ತಾ ಇದ್ದೀವಿ. ಅಮ್ಮೋ, ಮೊಸಳೆನಾ? ಏನಮ್ಮ ಮೊಸಳೆ ಮೇಲೆ ಸ್ಕೂಲ್ಗ? ನಿನ್ಗೇನಾದ್ರೂ ಬುದ್ಧಿ ಹೋಗಿದ್ಯಾ? ಮೊಸಳೆ ಜೊತೆ ಇಟ್ಕೊಂಡ್ರೆ ಅಷ್ಟೇ, ಸಾಯಿಸಿ ತಿನ್ನತ್ತೆ. ಮಕ್ಕಳನ್ನ ಸಾಯಿಸೋದಕ್ಕೆ ನಿಂಗೆ ಮನಸ್ಸು ಹೇಗೆ ಬಂತಮ್ಮ? ಪಾಪ ಅವ್ರನ್ನ ಹೊಟ್ಟೆಲ್ ಹಾಕೋತ್ಯಾ? ರಮೇಶ್ ಶಾರದಾ ಮಾತಿಗೆ ಅನಾಮಿಕಂಗೆ ಕೋಪ ಬರುತ್ತೆ. ಇನ್ನು ಸಾಕು, ನಿಲ್ಲಿಸ್ತೀರಾ? ನನ್ ಮಕ್ಕಳನ್ನ ನಾನು 10 ತಿಂಗಳು ಹೊಟ್ಟೆನಲ್ಲಿ ಹೊತ್ತು ಹತ್ತಿದೀನಿ. ಅವರನ್ನ ನನಗಿಂತ ಇನ್ಯಾರು ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ. ಆ ಮೊಸಳೆ ಪ್ರಾಣ ತೆಗೆಯುತ್ತೆ, ಆದ್ರೆ ಅದನ್ನು ಕೂಡ ಬುದ್ಧಿವಂತಿಕೆಯಿಂದ ಪಳಗಿಸಬಹುದು. ಚಿಕ್ಕಂದಿನಿಂದಲೇ ನನ್ನ ಮಕ್ಕಳಿಗೆ ಎಲ್ಲ ಕಲಿಸ್ತೀನಿ. ಪ್ರತಿ ಮನೆಯಲ್ಲಿ ತಾಯಿ ತಂದೆಯರು ಮಕ್ಕಳಿಗೆ ಊಟ, ಬಟ್ಟೆ, ದುಡ್ಡು ಕೊಟ್ರೆ ಸರಿ ಹೋಗುತ್ತೆ ಅಂತ ಅಂದ್ಕೋತಾರೆ. ಆದ್ರೆ ಅದೆಲ್ಲದಕ್ಕಿಂತ ಮುಖ್ಯವಾಗಿ ಇರಬೇಕಾಗಿದ್ದು, ಕಲಿಸಬೇಕಾಗಿದ್ದು ಏನೋ ಗೊತ್ತಾ? ಒಳ್ಳೆ ನಿದ್ರೆ ಹೋಗೋದೇ ಅಲ್ವಾ? ಅಲ್ವೋ ಕತ್ತೆ, ಬಿಸಿ ಬಿಸಿ ಪಕೋಡ ಮಾಡ್ಕೊಂಡು ತಿನ್ನೋದು. ಚಿಚಿ, ಇಂಥವ್ರ ಮಧ್ಯೆ ಬದುಕಿದ್ರೆ ಇನ್ನು ಇಷ್ಟೇ ಸಂಗತಿ. ಮಕ್ಕಳಿಗೆ ಚಿಕ್ಕಂದಿನಿಂದನೇ ಧೈರ್ಯ ಸಾಹಸಗಳು ಕಲಿಸಿದ್ರೆ ಇನ್ನು ಅವರ ಜೀವನ ಸಂತೋಷವಾಗಿ ಸಾಗುತ್ತೆ. ಅದು ಸರಿಯಾಗಿ ಕಲಿಸದೇ ಇದ್ದುದ್ರಿಂದ ಈ ದಿನ ಸಮಾಜದಲ್ಲಿ ಏನೋ ಒಂದು ಮೂಲೆಯಲ್ಲಿ ಪ್ರಾಣ ತೆಗಿತಾ ಇದ್ದಾರೆ. ಅತ್ಯಾಚಾರಗಳು ನಡೀತಾ ಇದೆ, ಪಾಪಗಳು ಘೋರಗಳು ಹೆಚ್ಚಾಗ್ತಾ ಇದೆ.
ಅಯ್ಯಬ್ಬೋ, ಭಲೆ ಚೆನ್ನಾಗಿ ಹೇಳ್ತೀಯಮ್ಮ. ಮೊದಲು ಆ ಮೊಸಳೆ ಮೇಲೆ ಮಕ್ಕಳನ್ನ ಸ್ಕೂಲ್ಗೆ ತಗೊಂಡೋಗೋದು ನಿಲ್ಸಮ್ಮ. ಹೋಗಿ ಹೋಗಿ ಅವರನ್ನ ಅದ್ರ ಬಾಯಲ್ಲಿಟ್ಟು ಅವರ ಪ್ರಾಣಗಳು ಹೋಗೋ ಹಾಗೆ ಮಾಡ್ಬೇಡ. ನನ್ನ ಕಂಠದಲ್ಲಿ ಪ್ರಾಣ ಇರೋವರೆಗೂ ಅದು ಮಾತ್ರ ನಡೆಯಲ್ಲ ಎಂದು ಶಾರದ ಕೋಪದಿಂದ ಮಕ್ಕಳನ್ನು ತನ್ನ ಹಿಂದೆಗೆ ಎಳೆದುಕೊಳ್ಳುವ ಪ್ರಯತ್ನ ಮಾಡುತ್ತಾಳೆ. ಆದರೆ Anamika ಮಾತ್ರ ನೋಡ್ತಾ ಸುಮ್ಮನೆ ಇರೋದಿಲ್ಲ. ತನ್ನ ಅತ್ತೆ ಶಾರದಳನ್ನು ಎದುರಿಸಿ ಮಕ್ಕಳನ್ನು ತನ್ನ ಹತ್ರಕ್ಕೆ ಎಳ್ಕೊತಾಳೆ. ಆ ನಂತರ ಅಡುಗೆ ಮನೆಗೆ ಹೋಗಿ ಸ್ವಲ್ಪ ಹೊತ್ತಿನ ನಂತರ ತಿರುಗಿ ಬರುತ್ತಾಳೆ. ಒಂದು ಕೋಲಿಗೆ ಚಿಕನ್ ಚೂರು ಕಟ್ಟಿರುತ್ತಾಳೆ. ಆ ಕೋಲನ್ನು ಮಳೆಯ ನೀರಿನ ಹತ್ತಿರ ಇರುವ ಮೊಸಳೆ ಹತ್ರ ಇಡುತ್ತಾಳೆ. ಆ ಸಮಯದಲ್ಲಿ ಆ ಮೊಸಳೆ ಆ ಚಿಕನ್ ಚೂರನ್ನು ತಿನ್ನೋದಕ್ಕೆ ಮುಂದಕ್ಕೆ ಬರುತ್ತದೆ. ನೋಡಿ ಮಕ್ಕಳೇ, ನೀವು ನಿಮ್ಮ ಅಪ್ಪ ಅಜ್ಜಿಯ ಹಾಗೆ ಹೆದರ್ಕೊಂಡು ಇರಬೇಡಿ. ನನ್ನ ಹಾಗೆ ಧೈರ್ಯದಿಂದ ಮುಂದಕ್ಕೆ ಹೆಜ್ಜೆ ಹಾಕಿ. ಆ ಮೊಸಳೆ ಚಿಕನ್ ಚೂರನ್ನು ತಿನ್ಬೇಕು ಅಂತ ಪ್ರಯತ್ನಿಸ್ತಾ ಇದೆ. ನಾವು ಆ ಸಮಯದಲ್ಲಿ ಅದರ ಮೇಲೆ ಹತ್ತಿ ಸ್ಕೂಲ್ಗೆ ಹೊರಟು ಹೋಗ್ಬೋದು. Anamika ಹಾಗೆ ಅನ್ನೋ ಹೊತ್ತಿಗೆ ಮಕ್ಕಳಿಗೆ ಕೂಡ ಉತ್ಸಾಹ ಬರುತ್ತದೆ. ಇನ್ನು ತಡ ಮಾಡದೆ Anamika ಚಿಕನ್ ಚೂರನ್ನು ಕಟ್ಟಿದ ಕೋಲನ್ನು ಮೊಸಳೆಗೆ ದೂರವಾಗಿಡುತ್ತಾಳೆ. ಮೊಸಳೆ ಆ ಚೂರನ್ನು ತೆಗೆದುಕೊಳ್ಳುವ ಕ್ರಮದಲ್ಲಿ ಅನಾಮಿಕಳ ಜೊತೆ ಮಕ್ಕಳು ಕೂಡ ಮೊಸಳೆ ಮೇಲೆ ಹತ್ತಿ ಕೂತ್ಕೋತಾರೆ. ಮುಂದಿರುವ ಚಿಕನ್ ಚೂರನ್ನು ತಿನ್ನೋದಕ್ಕೆ ಮೊಸಳೆ ಪ್ರಯತ್ನ ಮಾಡ್ತಾ ಇರುತ್ತದೆ. ಆ ಕ್ರಮದಲ್ಲಿ Anamika ಬುದ್ಧಿವಂತಿಕೆಯನ್ನ ಆ ಕೋಲನ್ನು ಮುಂದಕ್ಕೆ ಜರುಗಿಸುತ್ತಾ ಇರ್ತಾಳೆ. ಹಾಗೆ ಮಳೆಯ ನೀರಿನಲ್ಲಿ Anamika ಮೊಸಳೆ ಮೇಲೆ ತನ್ನ ಮಕ್ಕಳನ್ನು ಸ್ಕೂಲ್ವರೆಗೂ ತಗೊಂಡು ಹೋಗ್ತಾಳೆ. Anamika ತನ್ನ ಮಕ್ಕಳ ಜೊತೆ ಮೊಸಳೆ ಮೇಲೆ ಸ್ಕೂಲ್ಗೆ ಬಂದಿದ್ದನ್ನು ನೋಡಿ ಸ್ಕೂಲ್ ಸಿಬ್ಬಂದಿ ಎಲ್ಲರೂ ಆಶ್ಚರ್ಯ ಹೋಗುತ್ತಾರೆ. ಟೀಚರ್ ಕೂಡ ಶಾಕ್ ಆಗ್ತಾರೆ. ತರಗತಿ ರೂಮಿಗೆ ಹೋದ ನಂತರ Anamika ಮಕ್ಕಳಿಬ್ಬರನ್ನು ಕ್ಲಾಸ್ನಲ್ಲಿ ಬಿಡ್ತಾಳೆ. ಏನಮ್ಮ, ನೀನಿಷ್ಟು ಧೈರ್ಯವಂತಳಾಗಿದ್ಯಾ? ನಿನ್ನಂತ ಅಮ್ಮಂದಿರು ಎಲ್ಲಿರ್ತಾರೋ ಅಲ್ಲಿ ಹೆಣ್ಣು ಮಕ್ಕಳು ಬಹಳ ಧೈರ್ಯವಾಗಿ ಬದುಕುತ್ತಾರೆ, ಧೈರ್ಯವಂತರಾಗುತ್ತಾರೆ. ಹ್ಯಾಟ್ಸ್ ಆಫ್ ಅಮ್ಮ. ಧನ್ಯವಾದ ಸರ್, ನಾನೇನೋ ಧೈರ್ಯವಂತಳನ್ನಲ್ಲ, ಆದರೆ ನನ್ನ ಮಕ್ಕಳಿಗಾಗಿ ಅಂತ ಸ್ವಲ್ಪ ಬುದ್ಧಿಯನ್ನು ಉಪಯೋಗಿಸಿದೆ ಅಷ್ಟೇ. ಸಮಯಕ್ಕೆ ಅವರನ್ನು ಸ್ಕೂಲ್ಗೆ ಸೇರಿಸುವ ಜವಾಬ್ದಾರಿ ನಂದು, ಅದಕ್ಕೆ ಹೀಗೆ ಆಲೋಚನೆ ಮಾಡಿ ಕರ್ಕೊಂಬಂದೆ. ಆಹಾ, ಮಳೆ ಬಂದ್ರೆ ಸಾಕು ಮಕ್ಕಳನ್ನು ಸ್ಕೂಲ್ಗೆ ಡುಮ್ಮ ಹೊಡೆಸಿ ಮನೆಯಲ್ಲಿ ಕೂರಿಸಬೇಕು ಅಂತ ನೋಡುವ ತಾಯಿಯನ್ನೇ ನೋಡಿದ್ದೀನಮ್ಮ. ಆದ್ರೆ ನಿನ್ನಂತಹ ಆಲೋಚಿಸುವ ತಾಯಿಯನ್ನು ನೋಡೇ ಇಲ್ಲ. ನಿಜ ಹೇಳ್ಬೇಕು ಅಂದ್ರೆ ಮಳೆಗಾಲದಲ್ಲಿ ಎಲ್ಲರೂ ಮನೆಯಲ್ಲೇ ಇರ್ಬೇಕು ಅಂದ್ಕೋತಾರೆ. ಆದರೆ ಸ್ಕೂಲ್ನಲ್ಲಿ ಇದ್ದು ನೋಡಿದ್ರೆ ತಿಳಿಯುತ್ತೆ ನಿಜವಾದ ಅನುಭೂತಿ. ಮಳೆ ಬಂದ್ರೆ ಒಂದೇ ಛತ್ರಿ ಕೆಳಗೆ ಸ್ನೇಹಿತರು ತಿರುಗೋದು, ಮರದ ಕೆಳಗೆ ಮಳೆಯಲ್ಲಿ ನೆನೆಯುತ್ತಾ ಆಡ್ಕೊಳ್ಳೋದು, ಹೊರಗೆ ತಣ್ಣಗೆ ಮಳೆಯ ಚಿಲುಕುಲು ಬೀಳ್ತಾ ಇದ್ರೆ ತರಗತಿ ರೂಮಿನಲ್ಲಿ ಟೀಚರ್ ಹೇಳುವ ಪಾಠ ಕೇಳೋದು, ಮಧ್ಯಾಹ್ನ ಮಕ್ಕಳೆಲ್ಲರೂ ಸೇರಿ ಕ್ಯಾರೇಜ್ ಅನ್ನ ಶೇರ್ ಮಾಡ್ಕೊಳ್ಳೋದು, ಇದೆಲ್ಲ ಬೆಲೆ ಕಟ್ಟಲಾಗದ ಅನುಭವ. ಅಂತಹ ಅನುಭವಗಳನ್ನು, ಜ್ಞಾಪಕಗಳನ್ನು ಮಕ್ಕಳಿಗೆ ಕೊಡಬೇಕು ಅಂತ ಅಂದುಕೊಳ್ಳುವುದಿಲ್ಲ ಈ ಕಾಲದ ತಾಯಿ ತಂದೆಯರು. ನೀನು ಬಹಳ ಬುದ್ಧಿವಂತಿಕೆಯಿಂದ ಆಲೋಚಿಸಿದ್ಯಮ್ಮ, ನಿಜಕ್ಕೂ ನೀನು ಸೂಪರ್ ಅಮ್ಮ. ಧನ್ಯವಾದ ಸರ್. ಹೈ, ನಮ್ಮಮ್ಮ ಸೂಪರ್ ಅಮ್ಮ, ಸೂಪರ್ ಅಮ್ಮ.
ಮಕ್ಕಳೇ, ಇನ್ನು ತಂಟೆ ಮಾಡಬೇಡಿ, ಹೋಗಿ ಟೀಚರ್ ಹೇಳಿದ ಪಾಠಗಳನ್ನು ಕೇಳಿ. ಸರಿ ಸರ್, ಇನ್ನು ನಾನು ಹೋಗ್ ಬರ್ತೀನಿ. ಹಾಗೆ Anamika ತನ್ನ ಮಕ್ಕಳನ್ನು ಮೊಸಳೆ ಮೇಲೆ ಸ್ಕೂಲ್ಗೆ ಕರೆದುಕೊಂಡು ಹೋಗಿ ತಿರುಗಿ ಅದೇ ಮೊಸಳೆ ಮೇಲೆ ಕೂತ್ಕೊಂಡು ಮನೆಗೆ ಬರುತ್ತಾಳೆ. ಅನಾಮಿಕಳನ್ನು ನೋಡಿ ಶಾರದಾ ರಮೇಶರು ಕೂಡ ಮೂಗಿನ ಮೇಲೆ ಬೆರಳಿಟ್ಟುಕೊಳ್ಳುತ್ತಾರೆ. ಇನ್ನು ಈ ವಿಷಯ ತಿಳಿದು ಸುತ್ತಮುತ್ತಲಿನವರೆಲ್ಲರೂ ಅನಾಮಿಕಳನ್ನು ಹೊಗಳಲಿಕ್ಕೆ ಶುರು ಮಾಡುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.